ಹಾಯ್ ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ನಿಮಗೆ ತಮ್ಲೇನ್ ನೋಡೇ ಗೊತ್ತಾಗಿದೆ ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, ನಾನು ಕೂಡ ಒಂದು ಫೇಮಸ್ Instagram ಪೇಜಿಂದ ಒಂದು ಸ್ಯಾರಿನ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಬಟ್ ಅದ್ರ ಕ್ವಾಲಿಟಿ ಹೇಗಿದೆ, ಪ್ರೈಸ್ ಯಾವ ರೀತಿ ಕೊಟ್ಟಿದ್ದೀನಿ ಏನು ಕೂಡ ಗೊತ್ತಿಲ್ಲ. ಯಾಕಂದರೆ ನಿನ್ನೆ ತಾನೇ ಈ ಆರ್ಡರು ರಿಸೀವ್ ಆಗಿದೆ, ನನಗೆ ಇನ್ನೂ ಓಪನ್ನು ಕೂಡ ಮಾಡಿಲ್ಲ. ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ ಈ ವಿಡಿಯೋ. ಇನ್ನೊಂದು ಏನಂದ್ರೆ, ನಾನು ತುಂಬಾ ದಿವಸದಿಂದ ಸುಮಾರು Instagram ಪೇಜಸ್ನ ಸರ್ಚ್ ಮಾಡ್ತಾನೇ ಇದ್ದೆ, ಆರ್ಡ್ರ್ ಮಾಡ್ಕೊಳ್ಳೋದು ಬೇಡವಾ ಅಂತ. ಯಾಕಂದ್ರೆ ಇದುವರೆಗೂ ನಾನು ಲೈಫಲ್ಲೇ Instagram ಪೇಜಸ್ಸಿಂದ ಯಾವುದೇ ಒಂದು ಬಟ್ಟೆ ಆಗಲಿ ಅಥವಾ ಏನೇ ಒಂದು ಜ್ಯುವೆಲರ್ಸಿ ಆಗಲಿ ಆರ್ಡ್ರ್ ಮಾಡ್ಕೊಂಡೇ ಇಲ್ಲ. ನಾನು ಇದೇ ಫಸ್ಟ್ ಟೈಮ್ ಈ ಒಂದು ಆರ್ಡ್ರ್ ಮಾಡಿರೋದು. ಸೊ ತುಂಬ ಭಯ ಇರ್ತಿತ್ತು, ಯಾಕಂದ್ರೆ ಅವ್ರದ್ದೇ ಒಂದು ಅಕೌಂಟ್ ಇದ್ರೆ ಇನ್ನೊಂದು ಫೇಕ್ ಅಕೌಂಟ್ ಇರುತ್ತೆ. ಮೊದಲೇ ಆನ್ಲೈನ್ ಪೇಮೆಂಟ್ ಮಾಡಬೇಕು, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ಅದಾದ್ಮೇಲೆ ಪೇಮೆಂಟ್ ಮಾಡಿರ್ತೀವಿ, ಪೇಮೆಂಟ್ ಮಾಡಿದ್ಮೇಲೆ ಸ್ಯಾರಿ ಬರುತ್ತೆ ಇಲ್ವಾ ನಂಬಿಕೆ ಇರಲ್ಲ. ಬಂದರೂ ಕೂಡ ಯಾವ ರೀತಿ ಬರುತ್ತೆ ಈ ಥರ ಎಲ್ಲ ಡೌಟ್ ಇರುತ್ತೆ, ಭಯ ಇರುತ್ತೆ. ಇಷ್ಟಪಟ್ಟು ಬುಕ್ ಮಾಡ್ಕೊಂಡಿರ್ತೀವಿ, ಅಮೌಂಟ್ ಕೂಡ ಪೇ ಮಾಡಿರ್ತೀವಿ, ತುಂಬ ಬೇಜಾರಾಗ್ಬಿಡುತ್ತೆ. ಸೊ ಹಾಗಾಗಿ ತುಂಬ ಸರ್ಚ್ ಮಾಡಿ ಸರ್ಚ್ ಮಾಡಿ ಕೊನೆಗೆ ಒಂದು ಡಿಸಿಷನಿಗೆ ಬಂದು ಒಂದು ಪೇಜ್ ಮಾತ್ರ ನನಗೆ ತುಂಬ ಟ್ರಸ್ಟ್, ಜೆನ್ಯೂನ್ ಅನಿಸ್ತು. ಸೊ ಹಾಗಾಗಿ ಆ ಪೇಜಿಂದ ನಾನು ಈ ಆರ್ಡ್ರನ್ನ ರಿಸೀವ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಒಂದು ಪೇಜ್ ಯಾವುದು ಅಂತ ನಾನು ಹೆಸರು ಹೇಳೋದಿಲ್ಲ, ಯಾಕಂದರೆ ಪೇಡ್ ಅಂಡ್ ಪ್ರಮೋಷನ್ ಆಗಿಬಿಡುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ನಾನೇ ಇಷ್ಟಪಟ್ಟು ಟ್ರಸ್ಟ್ ಮಾಡಿ ಅವ್ರ ಮೇಲೆ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಒಂದು ಜೆನ್ಯೂನ್ ರಿವ್ಯೂ ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಕೂಡ Instagram ಪೇಜಸ್ಸಿಂದ ಸ್ಯಾರಿ ಆರ್ಡ್ರ್ ಮಾಡ್ಕೋಬೇಕು ಅಂತಿದ್ರೆ ಮೊದಲು ಅದು ಜೆನ್ಯೂನ್ ಅಕೌಂಟಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ರಿಟರ್ನ್ ಪಾಲಿಸಿ ಹೇಗಿರುತ್ತೆ, ಹಾಗೆ ಜೆನ್ಯೂನ್ ಕಸ್ಟಮರ್ ಯಾವ ರೀತಿ ರಿವ್ಯೂ ಕೊಟ್ಟಿದ್ದಾರೆ ಎಲ್ಲನೂ ಕೂಡ ಚೆಕ್ ಮಾಡಿಕೊಂಡು ಆಮೇಲೆ ಆರ್ಡ್ರ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನನಗೆ ಒಂದು ಖುಷಿ ವಿಚಾರ ಅಂತಂದರೆ ಅದು ನಾನು ಆನ್ಲೈನ್ ಪೇಮೆಂಟ್ ಮಾಡಿದ್ದೆ, ಬಟ್ ಎರಡೇ ದಿನಕ್ಕೆ ಈ ಆರ್ಡರ್ ರಿಸೀವ್ ಆಯಿತು. ನಂಗೆ ತುಂಬ ಭಯ ಇತ್ತು, ಅಮೌಂಟ್ ಪೇ ಮಾಡಿದ್ದೀನಿ ಬರುತ್ತಾ ಇಲ್ವಾ ಅಂತ. ಬಟ್ ನಂಗೆ ತುಂಬ ಖುಷಿ ಆಯಿತು ಇವರೊಂದು ಆರ್ಡರ್ ಕಳಿಸ್ಕೊಟ್ಟಿರೋದು, ಎರಡೇ ದಿನಕ್ಕೆ ಆರ್ಡರ್ ಬಂತು. ಓಕೆ, ಈ ಒಂದು ಸ್ಯಾರಿನ ಇವಾಗ ಅನ್ಪ್ಯಾಕಿಂಗ್ ಮಾಡೋಣ, ಯಾವ ರೀತಿ ಬಂದಿದೆ ಅಂತ. ನಾನು ಕೊಟ್ಟಿರೋಂಥ ಪ್ರೈಸ್ಗೆ ಅಥವಾ ನಾನು ಯಾವ ರೀತಿ ಕ್ವಾಲಿಟಿ ಇರುತ್ತೆ ಅಂದ್ಕೊಂಡಿದ್ದೆ ಅದೇ ರೀತಿ ಬಂದಿದೆಯಾ ಇಲ್ವಾ ಒಂದು ಜೆನ್ಯೂನ್ ರಿವ್ಯೂ ಕೊಡ್ತೀನಿ ನೋಡಿ. ಓಪನ್ ಮಾಡೋಣ ಇವಾಗ. ಪ್ಯಾಕಿಂಗು ಕೂಡ ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಓಕೆ, ನಾನು ಬುಕ್ ಮಾಡ್ಕೊಂಡಿರೋಂಥ ಸ್ಯಾರಿ ಇದೆ. ಆ್ಯಕ್ಚುಲಿ ಇದು ಪ್ಯೂರ್ ಸಿಲ್ಕ್ ಅಲ್ಲ, ಕ್ರೇಪ್ ಸ್ಯಾರಿ, ಸಿಲ್ಕಲ್ಲಿ ಕ್ರೇಪ್ ಸ್ಯಾರಿ. ಸೊ ಇದು ನನ್ನ ಹತ್ರ ಕಲರ್ ಇರಲಿಲ್ಲ. ಈ ಕಲರ್ ಬಂದ್ಬಿಟ್ಟು ಬಾಟಲ್ ಗ್ರೀನ್ ಕಲರು. ನನಗೆ ತುಂಬ ಇಷ್ಟ ಬಾಟಲ್ ಗ್ರೀನಲ್ಲಿ. ಸೊ ಹಾಗಾಗಿ ಇದನ್ನು ಬುಕ್ ಮಾಡ್ಕೊಂಡಿದ್ದೀನಿ. ಸ್ಯಾರಿ ಕ್ವಾಲಿಟಿ ಏನೋ ಸ್ಮೂತಾಗಿ ತುಂಬ ಚೆನ್ನಾಗಿದೆ ನೋಡಿ. ಬಾರ್ಡ್ರ್ ಎಲ್ಲ ಈ ರೀತಿ ಜೆರಿ ವರ್ಕ್ನ ಕೊಟ್ಟಿದ್ದಾರೆ. ಬಟ್ ನನಗೇನಂತಂದರೆ ಈ ಒಂದು ಸ್ಯಾರಿಗೆ ಪ್ರೈಸ್ ಜಾಸ್ತಿ ಕೊಟ್ಟಿದ್ದೀನೋ ಅಂತ ಅನಿಸ್ತಾ ಇದೆ. ಯಾಕಂದರೆ ಅವರು ವೆಬ್ಸೈಟಲ್ಲಿ, ನಾನು ಆ್ಯಕ್ಚುಲಿ ವೆಬ್ಸೈಟಲ್ಲಿ ಆರ್ಡ್ರ್ ಮಾಡ್ಕೊಂಡಿರೋದು ನಾನು. ಅವರು Instagram ಪೇಜಲ್ಲಿ ಹೇಳ್ಬೇಕಂದ್ರೆ ಫ್ರೀ ಶಿಪ್ಪಿಂಗ್ ಅಂತ ಹೇಳಿದರು. ಬಟ್ ವೆಬ್ಸೈಟ್ಗೆ ಹೋಗಿ ಆರ್ಡ್ರ್ ಮಾಡ್ಕೋಬೇಕಂದ್ರೆ ಶಿಪ್ಪಿಂಗ್ ಚಾರ್ಜಸ್ಸು ಕೂಡ ತಗೊಂಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಸ್ಯಾರಿಗೆ ಪ್ರೈಸ್ ಜಾಸ್ತಿ ಕೊಟ್ಟಿದ್ದೀನೇನೋ ಅಂತ ಅನಿಸ್ತಾ ಇದೆ. ನೀವು ಕೂಡ ನೋಡ್ಬಿಟ್ಟು ಹೇಳಿ ಕೊಟ್ಟಿದ್ದೀನಾ ಇಲ್ವಾ ಜಾಸ್ತಿ ಅಂತ. ಹಾಗೆ ಮೆಟೀರಿಯಲ್ ಕೂಡ ಹೇಗಿದೆ ಅಂತ ತಿಳಿಸಿ ಕಮೆಂಟ್ ಮಾಡಿ. ಈ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ. ನೋಡಿ, ಇದು ಆ್ಯಕ್ಚುಲಿ ಇದು ಪಲ್ಲು ಈ ರೀತಿ ಜೆರಿ ವಿವಿಂಗ್ನ ಕೊಟ್ಟಿದ್ದಾರೆ, ಮಾಡಿದ್ದಾರೆ. ಚೆನ್ನಾಗಿ ಬಂದಿದೆ, ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನನಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ಇವಾಗ ಓಪನ್ ಮಾಡಿ ನೋಡಿದ್ಮೇಲೆ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಬ್ಲೌಸ್ ಬಂದ್ಬಿಟ್ಟು ಸೇಮ್ ಸೆಮಿ ಹೇಗೆ ಬರುತ್ತೋ ಹಾಗೆ ರೀತಿ ಬ್ಲೌಸ್ ಇದೆ. ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನಂಗೆ ಇಷ್ಟ ಆಯಿತು ಫಿನಿಶಿಂಗ್, ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು ನನಗೆ ಸ್ಯಾರಿ. ಓಕೆ, ಸ್ಯಾರಿ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಇಟ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಆ ರೀತಿ ಜಾರು ಹೋಗ್ತಾ ಇದೆ ಸ್ಮೂತಾಗಿ. ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಸ್ಯಾರಿ ಕ್ವಾಲಿಟಿ ವೈಸ್ ನಂಗೆ ತುಂಬ ಇಷ್ಟ ಆಯಿತು, ನನಗೂ ಓಕೆ ಅನಿಸ್ತು. ಬಟ್ ಪ್ರೈಸ್ ಎಲ್ಲೋ ಒಂದು ಕಡೆ ಜಾಸ್ತಿ ಕೊಟ್ಟಿದ್ದೀನಿ ಅನ್ನೋ ಅನಿಸ್ತಾ ಇದೆ. ಯಾಕಂದರೆ ಈ ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು ವೆಬ್ಸೈಟಲ್ಲಿ ಏಯ್ಟ್ ನೈಂಟಿ ನೈನ್ ಹಾಕಿದ್ರು, ಅಂದರೆ ನೈನ್ ಹಂಡ್ರೆಡ್ ರುಪೀಸ್ ಹಾಕಿದ್ರು. ಬಟ್ ಆರ್ಡ್ರ್ ಮಾಡ್ಕೊಳ್ಳೋ ಅಂಥ ಟೈಮಲ್ಲಿ ಸೆವೆಂಟಿ ರುಪೀಸ್ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ನ ತೊಗೊಂಡಿದ್ದಾರೆ. ಟೋಟಲ್ ತೌಸಂಡ್ ರುಪೀಸ್ ಆಗಿದೆ ಈ ಸ್ಯಾರಿ ಪ್ರೈಸು. ಸೊ ಅವರು Instagram ಪೇಜಸಲ್ಲಿ ಫ್ರೀ ಶಿಪ್ಪಿಂಗ್ ಅಂತ ಹಾಕಿದ್ದು, ಅದರಲ್ಲಿ ಸೆವೆಂಟಿ ರುಪೀಸ್ನ ತೊಗೊಂಡಿದ್ದಾರೆ. ಸೊ ಅದು ನನಗೇನಂತ ಗೊತ್ತಾಗ್ತಾ ಇಲ್ಲ. ಈ ಸ್ಯಾರಿದ್ದು ನಾನು ಪ್ರೈಸ್ ಒಂದು ಜಾಸ್ತಿ ಕೊಟ್ಟಿದ್ದೀನಿ ಅಂತ ಬಿಟ್ಟರೆ ನಂಗೆ ಸ್ಯಾರಿ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಯಾರಿಗಾದ್ರೂ ಸ್ಯಾರಿ ಇಷ್ಟ ಆಗಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು, ಪೇಜ್ ಹೆಸ್ರು ಹೇಳಿ ಅಂತ. ಅವಾಗ ನಾನು ತಿಳಿಸ್ತೀನಿ ಯಾವೊಂದು ಪೇಜ್ ಅಂತ. ಹಾಗೆ ನೀವು ಕೂಡ Instagram ಪೇಜಸ್ಸಿಂದ ಸ್ಯಾರಿ ಏನಾದ್ರು ತರಿಸ್ಕೊಳ್ಬೇಕು ಅಂತ ಇದ್ದು, ಅಥವಾ ಅದು ಜೆನ್ಯೂನೋ ಇರಲ್ವೋ, ಅಥವಾ ಒಂದು ಭಯ ಇರುತ್ತಲ್ಲ ಯಾವ ರೀತಿ ಬರುತ್ತೆ ಅಂತ, ಆ ತಿ ಆ ರೀತಿ ಏನಾದ್ರು ಡೌಟ್ ಇದ್ದರೆ ನೀವು ಆ ಪೇಜಸ್ನ ಕಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಸ್ಯಾರಿನ ಬೈ ಮಾಡಿ ಯಾವ ರೀತಿ ಇರುತ್ತೆ ಅಂತ ಜೆನ್ಯೂನ್ ರಿವ್ಯೂನ ಕೊಡ್ತೀನಿ. ಸೊ ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ, ಬುಕ್ ಮಾಡ್ಕೊಳ್ಬೋದು ಬೇಡವಾ ಅಂತ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕಮೆಂಟ್ ಮಾಡೋದನ್ನ ಮರಿಬೇಡಿ, ಸ್ಯಾರಿ ಹೇಗಿದೆ ಹಾಗೆ ಪ್ರೈಸ್ ಯಾವ ರೀತಿ ಕೊಟ್ಟಿದ್ದೀನಿ ಅನ್ನೋದನ್ನ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.